Hi friends, welcome back to my YouTube channel. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವಿವತ್ತು ದಾಸರಳ್ಳಿಗೆ ಹೋಗ್ತಿದ್ದೋ. ಮನೆಯಿಂದ ಎರಡು ಕಿಲೋಮೀಟರ್ ನಡಿಬೇಕು ಅಂತ ಹೇಳಿ ಓಲೋ ಬುಕ್ ಮಾಡಿದ್ದೆ. ಓಲೋದಲ್ಲಿ ಬಂದು ಮಾರಿಸನ್ನ ಸ್ಟಾಪ್ಗೆ, ಮಾರಿಸನ್ನಿಂದ ಬಸ್ಸಲ್ಲಿ ಹೋಗ್ತಿದ್ದೀವಿ. ಸೊ ಮನೆಯಿಂದ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಏನಕ್ಕಂದರೆ ನಾನು ಓಲೋ ಬುಕ್ ಮಾಡಿದ್ದೆ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ಓಲೋದವ್ರು ಬಂದು ಮನೆ ಹತ್ರನೇ ನಿಂತಿದ್ರು. ಸೊ ಓಲೋದಲ್ಲೆಲ್ಲ ಬಂದಿದ್ದೆಲ್ಲ ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ ವೀಡಿಯೋನ. ಸೊ ಬಸ್ಸಲ್ಲಿ ಬರಬೇಕಾದ್ರೆ ಬಸ್ಸಲ್ಲಿ ಬರಬೇಕಾದ್ರೆ ಸೊ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ದಾಸರಳ್ಳಿಗೆ ನಡ್ಕೊಂಡು ಹೋಗ್ತಾ ಇದ್ದೋ. ರೋಡಲ್ಲಿ ನಡ್ಕೊಂಬಂದು ಇಲ್ಲೊಂದು ಸೇಲ್ ಇತ್ತು. ನಾನು ತುಂಬ ಅವಾಗೆಲ್ಲ ಮುಂಚೆ, ಮದುವೆಕ್ಕಿಂತ ಮುಂಚೆ ಎಲ್ಲ ಡೈಲಿ ಯೂಸ್ನವೆಲ್ಲ ಇಲ್ಲೆಲ್ಲ ತೊಗೊಂಡಿದ್ದೀನಿ. ಸೊ ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಥರ ಇರುತ್ತೆ. ಸೊ ಇದೊಂದು ಸೇಲು ದಾಸರಳ್ಳಿ ಮೇಯ್ನ್ ರೋಡಲ್ಲಿ ಫುಲ್ಲು ಏಕ ಬಟ್ಟೆ ಅಂಗಡಿನೇ ಇರೋದು. ಸೊ ಅಲ್ಲಿ ಹೋದೆ, ಒಂದು ಎರಡು ಲೆಗಿನ್ಸು ಪರವಾಗಿರಲಿಲ್ಲ ಪ್ರೈಸ್ಗೆ, ಕಡಿಮೆ ಪ್ರೈಸ್ಗೆ ಅಂತ ಹೇಳಿ ಒಂದು ಎರಡು ಲೆಗಿನ್ಸ್ ತೊಗೊಂಡೆ ಅಷ್ಟೇ. ನಾನೇನು ತೊಗೊಳ್ಳಿಲ್ಲ, ನನಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಿತ್ತು, ಅವರಿಲ್ಲ ಅಂದರು. ಸೊ ಬೇರೆ ಕಲರ್ ಎರಡು ಲೆಗಿನ್ಸ್ ತೊಗೊಂಡು ಇಲ್ಲಿಗೆ ಬಂದು. ಸೊ ಇದು ಮನೆ ಐಟಮ್ಸ್ಗಳದ್ದು ಬಾಕ್ಸ್ಗಳೆಲ್ಲ ಇದೆ. ಇದು ಒಂಥರ ಸೇಲ್ ಥರನೇ, ಫುಲ್ಲು ದೊಡ್ಡ ಅಂಗಡಿ. ಇಲ್ಲಿಗೆ ಮನೆಗೆ ಐಟಮ್ ಬೇಕಿತ್ತು ಅಂತ ಹೇಳಿ ತಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ತುಂಬ ಶಾಪಿಂಗ್ ಮಾಡ್ದೋ, ಏನೇನು ಮಾಡ್ದೋ ಅಂತ ವಿಡಿಯೋ ನೋಡಿ.
ಎಷ್ಟದು? ಹಂಡ್ರೆಡಾ? ಹಾಂ ದೊಡ್ಡಮ್ಮ, ಹಂಡ್ರೆಡ್ ಅದು ಚೆನ್ನಾಗೈತಾ? ನೂರು ರೂಪಾಯಿ. ಕಲರ್ ತಗೊಳಮ್ಮ ಅದರಲ್ಲಿ. ಅಲ್ಲ, ನೀನು ಇಟ್ಟಿದೆಯಲ್ಲ ಕಲರ್ಸ್, ಪರ್ಪಲ್ ಕಲರ್, ನೀಲಿ ನೀಲಿ ಕಲರ್. ಹಾಂ, ಆ ಕಲರ್ ತಗೋ, ಚೆನ್ನಾಗೈತೆ. ಐತೆ ಅಂತ ನೋಡೋಣ. ಹಾಂ, ಹತ್ಕಾಕೋ ಹೌದಾ? ತಗೊಳಮ್ಮ, ಒಂದ ಪಾಪಂಗೈತದೆ. ಹಾಂ, ಎರಡು ತಗೋತೀಯ? ಏನು ಮಾಡಕ್ಕೆ ಕಂದ? ಅದು ಗೋಡೆಗೆ ಹಾಕೋದು. ನಡೀರಿ ಹಂಗೆ ಮುಂದೆ ತಗೊಳ್ಳೋಣ. ಅಮ್ಮ, ಅದು ಇಡ್ಸ್ಕೊಂಡು ಬ್ಯಾಗೊಳಿಗೆ ಹಾಕೋ. ನಡೀರಿ ಹಂಗೆ. ಮ್ಯಾಟ್ ನೋಡಮ್ಮ, ದೊಡ್ಡ ಸೈಜು ಪುಟಣಿ. ಹಾಂ, ತಿನ್ನಿ. ಹಾಂ, ಇಕ್ಕಳನ ಎಲ್ಲ ಕೊಡು. ನೂರು ಕಣಮ್ಮ. ಅಮ್ಮ, ನೂರು. ದೊಡ್ಡವು ತಗೋ, ತಗೊಳ್ಳೋದು ಎಲ್ಲ. ಪಾಪ ಎಲ್ಲಮ್ಮ? ಬಾಕಂದ ದೊಡ್ಡ ಬಾಟ್ಲು ನೋಡೋಣ ಬಾಕಂದ ನಾವು. ಬಾ ಪುಟಾಣಿ. ಇವಾಗ ಸದ್ಯಕ್ಕೆ ಇಷ್ಟು ತೊಗೊಂಡಿದ್ದೀವಿ. ಅವಳು ಬಾಟಲ್ ಬೇಕಂತೆ. ಯಾವುದೋ ಚಿಕ್ಕ ಬಾಟ್ಲು ತೊಗೊಬಂದವಳೆ. ಆ ಥರದವು ಆಲ್ರೆಡಿ ಅವಳ ಹತ್ರ ಎರಡು ಐತೆ. ಏನಕ್ಕೆ ಆ ಥರದ್ದು ಅಂತ ಎತ್ತಿಡ್ಸಿದ್ದೀನಿ. ಒಂದು ದೊಡ್ಡ ಬಾಟ್ಲು ತೊಗೋಬೇಕು ಗೈಸ್. ಇದು ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇವಾಗ ಈ ಕಡೆ ಬಂದೆ ನಾನು ಸ್ಲಿಪ್ಪರ್ಸ್ ತೊಗೊಂಡು, ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡೋಣ, ತಗ್ಸಾಕೋದು ತಗ್ಸಾಕೋದಕ್ಕ ನಮ್ಮ ಪಾಪುಗೊಂದು ಬಾಟ್ಲು ನೋಡಮ್ಮ. ನೂರೈವತ್ತು ಅದು. ಒಂಥರ ಗೊಂಬೆ ಬಾಟ್ಲು ಥರ ನೋಡಿ.
ನೂರ ಮೂವತ್ತು ಅದು.
ಶಾಪಿಂಗ್ ಮುಗೀತು. ಸೊ ಫೈನಲಿ ಬಿಲ್ ಹಾಕಿಸ್ತಾ ಇದ್ದೋ, ನೋಡೋಣ ಅಂತ. ಒಂದು ಸಾವಿರದ ಮುನ್ನೂರ ಏನೋ ಆಯಿತು. ಸೊ ಕೆಲವೊಂದನ್ನು ತೆಗ್ಸಾಕ್ತೆ ಗೈಸ್, ಒಂದೆರಡು ಮೂರು ಐಟಮ್ ತೆಗ್ಸೇ ಹಾಕ್ತೆ ಕೊನೆಗೆ ಬೇಡ ಅಂತ ಹೇಳಿ ಒಂದು ತೌಸಂಡ್ಗೆ ತೊಗೊಳ್ಳೋಣ ಸಾಕು ಅಂತಲೇ ಬಂದಿದ್ದು. ತೌಸಂಡ್ ಟೂ ಹಂಡ್ರೆಡೋ ತ್ರೀ ಹಂಡ್ರೆಡೋ ಆಗಿತ್ತು. ನಮ್ಮ ಪಾಪು ಬಾಟ್ಲು ಬೇಕು ಅಂತ ಅಳ್ತಾ ಇದ್ಲು. ದೊಡ್ಡ ಬಾಟ್ಲು ತೊಗೊಂಡೆ ಫಸ್ಟು, ಅದು ಬೇಡ ಅಂತ ಎಸ್ಬಿಟ್ಟೆ. ಅದು ಚಿಕ್ಕದು ಮಕ್ಕಳು ಹಾಲು ಕುಡಿತಾರಲ್ಲ ನೋಡಿ, ಆ ಥರದ್ದು ತೊಗೊಂಡವಳೆ, ಪೈಪ್ ಥರ ಬರುತ್ತಲ್ಲ ಆ ಥರದ್ದು. ಸೊ ಆ ಥರದವು ಆಲ್ರೆಡಿ ಇವಳ ಹತ್ರ ಎರಡಿದೆ. ಸೊ ನಾನು ಬೇಡ ಬಿಸಿನೀರು ಹಾಕೋದು ಅಥವಾ ಕಾನ್ವೆಂಟಿಗೆ ತೊಗೊಂಡು ಹೋಗೋ ಥರದ್ದು ಎರಡು ತಗೋ ಅಂತ ಹೇಳ್ತಿದ್ದೆ. ಸೊ ತಗೊಳ್ಳಿಲ್ಲ, ಹಠ ಮಾಡ್ತಿದ್ಲು. ಅಲ್ಲಿಂದ ಒಂದು ಬಿಸಿನೀರು ಹಾಕೋ ಬಾಟ್ಲು ತೊಗೊಂಡು ಬಂದು ಇಲ್ಲಿ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ನಮ್ಮ ದೊಡ್ಡಮ್ಮ ಒಂದು ಸೀರೆ ತೊಗೋಬೇಕಂತೆ, ಅವ್ರ ಫ್ರೆಂಡು ದುಡ್ಡು ಕೊಟ್ಟಿದ್ರು ಸೀರೆ ತಗೊಳಕ್ಕೆ ಅಂತ. ಸೊ ಆ ದುಡ್ಡಿದ್ರೆ ಖರ್ಚಾಗ್ಬಿಡುತ್ತೆ ಅಂತ ಹೇಳಿ ಸೀರೆ ತಗೋತೀನಿ ಅಂತ ಹಾಗೆ ಬಂದು.
ಯಾವ ಪಂಕಜ ಎಲ್ಲಮ್ಮ? ಯಾವುದು ಪಂಕಜ? ಪಂಕಜ ಸೀರೆ ಎಲ್ಲ, ಪಂಕಜ ಸೀರೆ ತೋರ್ಸು.
ಸೊ ಅಂಗಡಿಯವರು ಪಂಕಜ ಸೀರೆ ತಗೊಳ್ಳಿ, ರಕ್ತ ಕಣ್ಣೀರು ಸೀರೆ ತಗೊಳ್ಳಿ ಅಂತ ಹೇಳ್ತಿದ್ರು. ನಾವು ನಕ್ಕಿ ನಕ್ಕಿ ಸಾಕಾಯಿತು. ಸೊ ಯಾರೋ ಇನ್ನೊಬ್ಬರು ಬಂದಿದ್ದರು, ಅವ್ರ ಪಾಪು ಬರ್ಡೇ ಅಂತ ಅವ್ರು ಡ್ರೆಸ್ ತಗೋತಾ ಇದ್ರು. ಸೊ ಅವರು ಡ್ರೆಸ್ಗಳೆಲ್ಲ ಇಲ್ಲಿ ಗುಡ್ಡೆ ಹಾಕಿದ್ರು ಗೈಸ್. ಅದನ್ನು ನಮ್ಮ ಪಾಪು ಫ್ರಾಕ್ಗಳನ್ನ ತಗೊಂಡು ನೋಡ್ತಾ ಇದ್ದಾಳೆ. ನಾನು ಬೈತಾರೆ ಪಾಪು ಹಂಗೆಲ್ಲ ಮುಟ್ಬಾರ್ದು ಅಂದರೆ, ಅಮ್ಮ ನಾನು ನೋಡ್ತಿರೋದಷ್ಟೇ ಅಂದ್ಬಿಟ್ಟು ಹಿಡಿದು ಹಿಡಿದು ನೋಡ್ತಿದ್ದಾಳೆ ಗೈಸ್. ಹೆಂಗೆ ಕಾಣ್ತೈತೆ ಅಂತ, ಅಮ್ಮ ಚೆನ್ನಾಗಿ ಕಾಣಿಸ್ತೈತಾ, ಅಮ್ಮ ಚೆನ್ನಾಗಿ ಕಾಣಿಸ್ತೈತಾ ಅಂತ ಕೇಳ್ತಿದ್ಲು. ಸೊ ಅದನ್ನು ಕೂಡ ಹಾಗೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಕ್ಯೂಟಾಗಿ ಮಾತಾಡ್ತಿದ್ಲು ಅಂತ ಹೇಳಿ. ಗೈಸ್ ಅವ್ರಿಂದ ಸೀರೆ ನೋಡ್ತಿದ್ರು, ಇವಳು ಪಾನಿಪುರಿ ತಿನ್ನಲೇಬೇಕು ಅಂತ ಹಠ ಮಾಡಿದ್ಲು. ಪಕ್ಕದಲ್ಲೇ ಗೋಲ್ಗಪ್ಪ ಹಾಕ್ತಿದ್ರು. ಸೊ ಅವ್ರ ಹತ್ರ ಹೋಗಿ, ಸೊ ಅವಳು ಖಾರ ಬೇರೆ ತಿನ್ನಲ್ಲ, ಸ್ವೀಟ್ ಗೋಲ್ಗಪ್ಪ ತಗೊಟ್ಟೆ. ಹಾಗೆ ಆ ಬಟ್ಟೆ ಅಂಗಡಿಯಲ್ಲಿ ಸೀರೆ ಸಿಗಲಿಲ್ಲ ಅಂತ ನೆಕ್ಸ್ಟ್ ಅಂಗಡಿಗೆ ಹೋದೋ. ಸೊ ಅಲ್ಲಿ ನಮ್ಮ ದೊಡ್ಡಮ್ಮನ ಫ್ರೆಂಡು ಸುನೀತಾ ಅಕ್ಕ ಅಂತ, ಅವ್ರು ತುಂಬ ಕ್ಲೋಸು, ಅವ್ರು ಸಿಕ್ಕಿದ್ರು, ಅನ್ಎಕ್ಸ್ಪೆಕ್ಟೆಡಾಗಿ ಸಿಕ್ಕಿದ್ರು. ಸೊ ಅವ್ರನ್ನ ಮಾತಾಡಿಸ್ತಿದ್ದೆ, ಅವ್ರು ವೀಡಿಯೋ ಮಾಡಬೇಡ ನಾನು ಚೆನ್ನಾಗಿ ಕಾಣ್ತಿಲ್ಲ ಅಂತ ಹೇಳ್ತಿದ್ರು.
ಬರ್ತೀರಾ? ಸುಮ್ಮನೆ ಕಾಕ ಬಾಯ್.
ಇಲ್ಲಿ ಏನ್ ಗೊತ್ತಾ, ಇನ್ನೊಂದ್ಸ ಬರ್ತಿಲ್ಲ ಅವತ್ತು.
ಕಾಕ ಚೆನ್ನಾಗಿ ಕಾಣ್ತೈತಿ, ಬಾಯ್ ಬಾಯ್ ಮಾಡಕ್ಕ.
ಗೈಸ್ ಎಲ್ಲೂ ಸೀರೆನೇ ಸಿಗಲಿಲ್ಲ. ಸೀರೆ ಅದು ನಮ್ಮ ಮನೆಗೆ ಶಾಪಿಂಗ್ ಅಷ್ಟೇ ಮಾಡಿದ್ದು, ಸೀರೆ ಶಾಪಿಂಗ್ ಆಗಲೇ ಇಲ್ಲ. ಸೊ ಪಾಪು ಮತ್ತೆ ಪಾನಿಪುರಿ ಬೇಕು ಅಂತ ಹಠ ಮಾಡ್ತಿದ್ಲು. ಸೊ ಹಾಗೆ ಪಾನಿಪುರಿ ತಿನ್ನೋಣ ಅಂತ ಇಲ್ಲಿ ಬಂದು, ನನ್ನ ತಂಗಿನೂ ಕೂಡ ಡ್ಯೂಟಿ ಮುಗಿಸ್ಕೊಂಡು ಅವಳು ಜಾಲಹಳ್ಳಿ ಕ್ರಾಸಲ್ಲೇ ಕೆಲ್ಸಕ್ಕೆ ಹೋಗೋದು. ಸೊ ಹಾಗೆ ದಾಸರಳ್ಳಿಗೆ ಬಂದ್ಲು.
ಸೊ ಎಲ್ಲರೂ ಒಟ್ಟಿಗೆ ಸಿಕ್ತು. ಹಾಗೆ ಎಲ್ಲರೂ ಒಟ್ಟಿಗೆ ಪಾನಿಪುರಿ ಮತ್ತು ಮಸಾಲೆ ಪುರಿ ಎಲ್ಲ ತಿಂದು. ಸೊ ಪಾಪುಗೂ ತಿನ್ನಿಸ್ತಿದ್ದೀನಿ. ಅವಳಿಗೆ ಎಕ್ಸ್ಟ್ರಾ ಒಂದು ಮೂರು ಪುರಿಗೆ ಸ್ವೀಟ್ ಹಾಕ್ಸಿದ್ದು, ಅವಳು ಖಾರ ತಿನ್ನಲ್ಲ. ಸೊ ಸ್ವೀಟ್ ಮಾತ್ರ ತಿಂತಿದ್ಲು, ಸ್ವೀಟ್ ಪಾನಿ ಮಾತ್ರ ಕುಡಿತಾ ಇದ್ಲು. ಸೊ ಅವಳು ತಿಂದು, ನಾವೆಲ್ಲ ತಿಂದು, ತುಂಬ ಚೆನ್ನಾಗಿತ್ತು. ಹಾಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದಲ್ವ, ಐಸ್ ಕ್ರೀಮ್ ಕೊಡಿಸು ಅಂದ್ಬಿಟ್ಟು ಗೈಸ್ ಪಾನಿಪುರಿ ತಿಂದ್ಲು, ಐಸ್ ಕ್ರೀಮ್ ತಿಂದ್ಲು. ಹಾಗೆ ಹೇಗೋ ನಮ್ಮ ಪುಣ್ಯಕ್ಕೆ ಬಸ್ಸು ರಶ್ ಇರಲಿಲ್ಲ, ಡೈರೆಕ್ಟು ಮಾರಿಸನ್ಗೆ ಖಾಲಿ ಬಸ್ ಹೋಗ್ತಿತ್ತು ಗೈಸ್, ಎಲೆಕ್ಟ್ರಿಕ್ಕು. ಸೊ ಆ ಬಸ್ಗೆ ಹತ್ಕೊಂಡು ಸೀಟೆಲ್ಲ ಇತ್ತು, ಫ್ರೀಯಾಗಿ ಕೂತಿದ್ದು. ಹಾಗೆ ಜಿಲೇಬಿ ತೆಗೆಸ್ಕೊಂಡಿದ್ಲು ನನ್ನ ತಂಗಿ, ಏನೋ ಒಂದು ಪೀಸ್ ಜಿಲೇಬಿ ತಿಂದ್ಬಿಟ್ಲು ಅಂತ ಅಳ್ತಿದ್ದಾಳೆ, ನನಗೆ ಬೇಡ ಅಂತ ಹಠ ಮಾಡ್ತಿದ್ದಾಳೆ ಗೈಸ್. ಹಾಗೆ ಆ ಬಸ್ಸಿಂದ ಇಳಿದು ಇಲ್ಲಿ ನಡ್ಕೊಂಡು ಹೋಗ್ಬೇಕು ಆ ಕಡೆ ರೋಡ್ಗೆ. ಸೊ ಅದ್ರ ಮೇಲೆ ನಡ್ಕೊಂಡೆಲ್ಲ ಹೋದೋ. ಆಗ್ತಾ ಇರಲಿಲ್ಲ, ತುಂಬ ಸುಸ್ತಾಗಿತ್ತು, ಮೆಟ್ಲು ಹತ್ತಕ್ಕೆ ಆಗ್ತಿರ್ಲಿಲ್ಲ. ಸೊ ಪಾಪು ಬೇರೆ ಎತ್ಕೊಂಡು ಎತ್ಕೊಂಡು ನಡೆದು ನಡೆದು ನನಗಂತೂ ಸ್ಟ್ರೆಂತೇ ಇರಲಿಲ್ಲ. ಸೊ ಹೆಂಗೆಂಗೋ ಅವಳಿಗೆ ನೈಸ್ ಮಾಡಿ ಸ್ವಲ್ಪ ನಡ್ಕೊ ಬರೋ ಥರ ಮಾಡಿದ್ದಾಯಿತು. ಸೊ ಆಲ್ರೆಡಿ ಆರು ಮುಕ್ಕಾಲೇನೋ ಆಗೋಗ್ಬಿಟ್ಟಿತ್ತು. ಸೊ ಓಲೋ ಬುಕ್ ಮಾಡೋಕ್ಕೆ ಅಂತ ಎಷ್ಟು ಟ್ರೈ ಮಾಡಿದ್ರೂ ಬುಕ್ ಆಗ್ತಿಲ್ಲ ಗೈಸ್. ದೂರ ಎರಡು ಕಿಲೋಮೀಟ್ರ್ ನಡ್ಕೊಬಂದು ಹಾಗೆ ಬಿರಿಯಾನಿ ಮಾಡೋಣ ಅಂತ ಹೇಳಿ ಸೊ ಪುದೀನ ಸೊಪ್ಪೇನೋ ತೊಗೊಳಕ್ಕೆ ಬಂದು ಅಮ್ಮ ಚಾಂದು ಮುಂದೆನೇ ಹೋದರು ಪಾಪು ಕರ್ಕೊಂಡು. ನಾವು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡು ಹಾಗೆ ಚಿಕನ್ನು ಮಸಾಲೆ ಐಟಮ್ಗಳೆಲ್ಲ ತೊಗೊಂಡು ಹೋಗೋಣ ಅಂತ ನಾವು ಹಿಂದೆ ಉಳ್ಕೊಂಡು.
ಇವಾಗ ನಾವು ಮನೆಗೆ ಬಂದು ಏಳು ಮುಕ್ಕಾಲು ಆಗೈತೆ. ಏಳು ಮುಕ್ಕಾಲಿಗೆ ಬಂದು ನಾನು ಫ್ರೆಶ್ ಅಪ್ ಆಗಿ ಟೀ ಕುಡಿದು, ಸೊ ಬರಬೇಕಾದ್ರೆ ಆಂದವೇ ನಾನು ದೊಡ್ಡಮ್ಮ ಚಿಕನ್ ಅಂಗಡಿಲಿ ಚಿಕನ್ ತಗೊಬಂದು ಬಿರಿಯಾನಿ ಮಾಡೋಣ ಅಂತ. ಸೊ ಬನ್ನಿ, ನಮ್ಮಮ್ಮ ಅಮ್ಮ ಸೋಫಾ ಮೇಲೆ ಮನ್ಗೈತೆ. ನಮ್ಮ ಅಜ್ಜಿ ಮನೇಲೇ ಇತ್ತು, ಬೇಡ ದಾಸರಳ್ಳಿಗೆ ಅಲ್ಲೆಲ್ಲ ನಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಅಜ್ಜಿನ ಮನೇಲೇ ಬಿಟ್ಬಿಟ್ಟು ಹೋಗಿದ್ದು. ನಮ್ಮ ಪಾಪು ಫೋನ್ ನೋಡ್ತಾ ಮಲ್ಗೋಳೆ. ನಮ್ಮ ದೊಡ್ಡಮ್ಮ ಏನು ಮಾಡ್ತಾ ಇದ್ದೀ ದೊಡ್ಡಮ್ಮ?
ಚಿಕನ್ ಚಿಕನ್ ತೊಳಿತಾ.
ಹಾ, ಚಿಕನ್ ಚಿಕನ್ ತೊಳಿತಾ ನಮ್ಮ ದೊಡ್ಡಮ್ಮ. ನೀನೇನು ಮಾಡ್ತಾ ಇದ್ದೀ ಚಂದ? ನಾವು ಚಾಂದು ಬಂದ ತಕ್ಷಣ ಕಣ್ಣೂರಿ ಅಂದ್ಬಿಟ್ಟು ತಲೆಗೆ ಎಣ್ಣೆ ಹಾಕಿಸ್ಕೊಂಡವಳೆ ನಮ್ಮ ಅಮ್ಮನ ಕೈಲಿ. ಆಮೇಲಿಂದ ಬಿರಿಯಾನಿ ಮಾಡ್ತಾವಳೆ ಗೈಸ್. ಕಬಾಬ್ ಮಾಡೋಣ ಅನ್ಕೊಂಡೆ, ನಂಗೆ ಕಬಾಬ್ ಇಷ್ಟ. ಆಲ್ರೆಡಿ ಏಳುವರೆ ಆಗಿತ್ತಾ. ನಾವು ಅಲ್ಲಿ ನಡ್ಕೊ ಬರ್ಬೇಕಾದ್ರೆ ಮಾರಿಸನ್ನಿಂದ ಪ್ರಕೃತಿ ಲೇಔಟ್ ನಡ್ ಕಬಾಬ್ ಪುಡಿ ತರೋಣ ಅನ್ಕೊಂಡೆ. ಇವಳು ಏನಾರು ಕಬಾಬ್ ಮಾಡ್ತೀನಿ ಅಂದ್ರೆ ಬೈತಾಳೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ, ಬರೀ ಬಿರಿಯಾನಿನೇ ಮಾಡ್ಲಿ ಅಂತ. ನಾನು ಬಿರಿಯಾನಿ ಜೊತೆಗೆ ಕಬಾಬ್ ತಿನ್ನಕ್ಕೆ ಇಷ್ಟ ನಂಗೆ. ಇವ್ರು ಏನಾದ್ರು ಅಂತಾರೆ ಅಂದ್ಬಿಟ್ಟು ಸುಮ್ಮನೆ. ಸೊ ಬಿರಿಯಾನಿ ಹೆಂಗ್ ಮಾಡ್ತಾವಳೆ ತೋರಿಸ್ತೀನಿ ಬನ್ನಿ, ಏನೇನ್ ಹಾಕ್ತಾವಳೆ. ಬಿರಿಯಾನಿ ಮಾಡ್ತಾವಳೆ, ಆಲ್ರೆಡಿ ಒಗ್ಗರಣೆಗೆ ಹಾಕವಳೆ, ಕಟ್ಟ ಕಟ್ಟ ಅಂತ ಕುಡ್ತಾವಳೆ ನಮ್ಮ ನನ್ನ ತಂಗಿ. ಬಿರಿಯಾನಿ ಚೆನ್ನಾಗಿ ಮಾಡ್ತಾಳೆ ಅಂತ ನಮ್ಮ ದೊಡ್ಡಮ್ಮ ಅವಳ ಕೈಲೇ ಮಾಡಿಸ್ತೈತೆ, ನಾನು ಚೆನ್ನಾಗಿ ಮಾಡೋದಿಲ್ಲ ಅಂತ. ನಮ್ಮ ದೊಡ್ಡಮ್ಮ ತೊಳೆಯೋದನ್ನೇ ಮಾಡ್ತಾ ಐತೆ, ತೊಳಿತಾ ಐತೆ. ಸೊ ಬಿರಿಯಾನಿ ಮಾಡಿ ಬಿರಿಯಾನಿ ತಿಂದ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೀನು ಹೇಳ್ತಾನೆ ಚಂದ, ನೀನೇ ಹೇಳ್ದಡಮ್ಮ.
ನನ್ನ ಮಗಳಿಗೆ ಸಪೋರ್ಟ್ ಮಾಡಿ.
ಎಲ್ಲರೂ.
ಸೊ ಬಿರಿಯಾನಿ ಆಯಿತು. ನಮ್ಮ ಪ್ರವೀಣ್ ಅಣ್ಣ ಇನ್ನು ಬರಲಿ ಅಂತ ವೆಯ್ಟ್ ಮಾಡ್ದು. ಸೊ ಯಶವಂತಪುರದಲ್ಲಿದ್ದೀನಿ, ಬರೋದು ಲೇಟ್ ಆಗುತ್ತೆ, ನೀವು ತಿನ್ನಿ ನಾನು ಬರ್ತೀನಿ ಅಂತೂ. ಸೊ ಆಯಿತು, ಬಿಸಿ ಬಿಸಿ ತಿನ್ನೋಣ ಅಂತ ನಾವೇನೇ ಎಲ್ಲ ಬಿರಿಯಾನಿ ಹಾಕ್ತಾಯಿದ್ಲು ನನ್ನ ತಂಗಿ. ಸೊ ನಮ್ಮ ಪಾಪುಗೆ ಮಾತ್ರ ಅವಳು ಖಾರ ತಿನ್ನಲ್ವಲ್ಲ, ಸೊ ಲೆಗ್ ಪೀಸ್ನ ನೀರಲ್ಲಿ ತೊಳೆದು ಕೊಟ್ಟಿದ್ದೀನಿ ಗೈಸ್. ಅವಳು ತಿನ್ನಲ್ಲ. ನಾವು ಒಂದು ನಾಲ್ಕು ಚಿಕನ್ನು ಎಕ್ಸ್ಟ್ರಾ ಎತ್ತಿಟ್ಟು ಸಪ್ಪೆ ಮಾಡೋದು ಮರ್ತ್ಕೊಬಿಟ್ಟು ಎಲ್ಲ ಬಿರಿಯಾನಿಗೆ ಹಾಕಿದ್ಮೇಲೆ ನೆನೆಸ್ಕೊಂಡು, ಓ ಪಾಪುಗೆ ಚಿಕನ್ನೇ ಇಟ್ಟಿಲ್ವಲ್ಲ, ಸಪ್ಪೆ ಚಿಕನ್ ಮಾಡ್ಕೊಡೋಕ್ಕೆ ಅಂತ. ಸೊ ಆಮೇಲೆ ಇನ್ನೇನು ಮಾಡೋದು, ಲೆಗ್ ಪೀಸ್ನೇ ತೊಳೆದ್ಬಿಟ್ಟು ಕೊಟ್ಟಿದ್ದೀನಿ. ಸೊ ಅವಳು ಅದನ್ನೇ ನೀರಿಗೆ ಹೆಚ್ಕೊಂಡು ನೀರು ಹಾಕ್ಕೊಂಡು ತಿಂತಾ ಇದ್ಲು. ಸೊ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿತ್ತು. ನಾವು ತಿಂದು ಕೈ ತೊಳೆದ್ಮೇಲೆ ನಮ್ಮ ಅಣ್ಣ ಬಂದರು. ಸೊ ಅವರು ಬಿರಿಯಾನಿ ತುಂಬ ಚೆನ್ನಾಗೈತೆ ಟೇಸ್ಟು ಅಂತಿದ್ರು. ಐಸ್ ಕ್ರೀಮ್ಸ್ ಎಲ್ಲ ತಂದಿದ್ರು. ಸ್ಪ್ರೈಟ್ ಥರ ಕೇಳಿದ್ದೆ ನಾನು. ಸೊ ಬಿರಿಯಾನಿ ಜೊತೆಗೆ ಸ್ಪ್ರೈಟ್ ಕುಡಿಯೋಣ ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗೈಸ್.